ಬೆಳೆಗೆ ಹಾನಿಯಾಗಿರ್ತಕ್ಕಂಥ ರೈತರ ಬೆಳೆಗೆ ಪ್ರತಿ ಎಕರೆಗೆ 25,000 ರೂಪಾಯಿ ಏನಪ್ಪ ಅಂದ್ರೆ ಧನ ಸಹಾಯ ಮಾಡಬೇಕು ರಾಜ್ಯ ಸರ್ಕಾರ ಅಂತ ಹೇಳಿಸಿಂದ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಮತ್ತು ಇಲ್ಲೇನಪ್ಪ ಅಂತಂದ್ರೆ ನೆರೆ ಹಾವಳಿಯಿಂದಾಗಿ ಏನು ಕಂಗಾಲಾಗಿ ಏನಪ್ಪ ಅಂದ್ರೆ ರೈತರಾಗ್ಯಾರ. ಇದಕ್ಕೆ ಕೂಡಲೇ ಏನಪ್ಪ ಅಂದ್ರೆ ಈ ಭಾಗ ಮುಳುಗಡೆ ಆಗಿರ್ತಕ್ಕಂಥ ಭಾಗವನ್ನು ಹಸಿ ಬರಗಾಲ ಏನಂತ ಏನಪ್ಪ ಅಂದ್ರೆ ಘೋಷಣೆ ಮಾಡ್ಬೇಕು ರಾಜ್ಯ ಸರ್ಕಾರ. ತ್ವರಿತವಾಗಿ ಏನಪ್ಪ ಅಂದ್ರೆ ಅವ್ರಿಗೆ ಸಹಾಯಧನ ಏನಪ್ಪ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನೀರು ನುಗ್ಗಿರುವುದರಿಂದ ದೈನಂದಿನ ಬಳಕೆ ಆಹಾರ ಪದಾರ್ಥ ಸಾಮಗ್ರಿಗಳನ್ನು ನೀರಿನಲ್ಲಿ ಹರಿದು ಹೋಗಿವೆ. ಪರಿಣಾಮ ಗ್ರಾಮೀಣ ಜನತೆ ತೀವ್ರ ಸಂಕಷ್ಟವನ್ನು ಎದುರಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಗಂಜಿ ಕೇಂದ್ರಗಳನ್ನು ಸ್ಥಾಪಿಸುವಂತೆ, ಜೊತೆಗೆ NDRF ಮತ್ತು SDRF ತಂಡಗಳಿಂದ ಪರಿಶೀಲನೆ ಮಾಡಿ ತ್ವರಿತಗತಿಯಲ್ಲಿ ಪರಿಹಾರ ಕ್ರಮವನ್ನು ಕೈಗೊಳ್ಳಬೇಕೆಂದು ಜಿಲ್ಲಾ ಬಹುಜನ ಸಮಾಜ ಪಕ್ಷ ಒತ್ತಾಯಿಸ್ತದೆ. ಅದೇ ರೀತಿಯಾಗಿ ಬೆಳೆ ವಿಮಾ ಮಾಡದಿರುವ ರೈತರನ್ನು ಪರಿಗಣನೆಗೆ ತಗೊಂಡು ಆ ಬೆಳೆ ಮಾಡದಿರುವ ರೈತರಿಗೂ ಕೂಡ ಪರಿಹಾರ ನೀಡುವಂತೆ ಜಿಲ್ಲಾ ಬಹುಜನ ಸಮಾಜ ಪಕ್ಷ ರಾಜ್ಯ ಸರ್ಕಾರವನ್ನು ಆಗ್ರಹಿಸುತ್ತಿದೆ. ಪೀಡಿತರಾಗಿ ತಕ್ಷಣವಾದ ಪರಿಹಾರ ಕಾರ್ಯಕ್ರಮಗಳನ್ನು ಜಾರಿಗೆ ತರಬೇಕೆಂದು ಜಿಲ್ಲಾ ಬಿಎಸ್ಪಿ ಘಟಕ ಒತ್ತಾಯಿಸ್ತದೆ.
ಈಗ ನಾಳೆ ಮುಖ್ಯಮಂತ್ರಿಗಳು ಗುಲ್ಬರ್ಗ ಬರ್ತಾ ಇದ್ದಾರೆ. ಅದಕ್ಕೆ ಬಿಎಸ್ಪಿನ ತಾವೇನಾದ್ರು ಅವ್ರಿಗೆ ನಾಳೆ ಘೇರಾವ್ ಮಾಡ್ತೀರಿ ಅಥವಾ ಏನು ಮೆಮೊರಂಡಮ್ ಮನವಿ ಪತ್ರ ಕೊಡ್ತೀರಿ ಮತ್ತು ಪರ್ಯಾಯ ಒತ್ತಾಯಿಸ್ತೀರಿ ಅನ್ನೋದು ನಮ್ಮದು.
ಈಗ ಸದ್ಯದಲ್ಲಿ ನಾವು ಜಿಲ್ಲಾಧಿಕಾರಿಗೆ ಏನಪ್ಪ ಅಂತ ನಾವು ಮನವಿ ಕೊಟ್ಟಿದ್ದೀವಿ. ಈ ನಡೆ ಏನಪ್ಪ ಅಂದ್ರೆ ಅವ್ರು ಏನು ತಗೋತಾರೆ ಜಿಲ್ಲಾಡಳಿತದಿಂದ ನೋಡಿಕೊಂಡು ಮುಂದಿನ ಕ್ರಮ ಏನಪ್ಪ ಅಂದ್ರೆ ಬಹುಜನ
ಇಲ್ಲ, ಈಗ ಸರ್ಕಾರ ಅದಕ್ಕೆ ಪರಿಹಾರ ಕೊಡ್ಬೇಕಾದ ಜಿಲ್ಲಾಡಳಿತ ಏನು ಕೊಡ್ತದೆ ಅದಕ್ಕೆ?
ಸರ್ಕಾರನೇ ಕೊಟ್ಟರು ಕೂಡ ಇವತ್ತೇ ನಾವು ಕೊಟ್ಟಿಸಿ ನಾಳೆಗೆ ಏನಪ್ಪ ಅಂದ್ರೆ ಅವ್ರಿಗೆ ಬೈಕಟ್ ಮಾಡೋದು ಸ್ವಲ್ಪ ಇದು ಅನ್ನಿಸ್ತದೆ. ಆದರೂ ನಾವು ಮಾಡ್ತೀವಿ, ಅವ್ರಿಗೆ ಮೆಮೊರಂಡಮ್ ಕೊಡ್ತೀವಿ, ಮನವಿ ಪತ್ರ ಕೊಡ್ತೀವಿ ಅವ್ರಿಗೆ. ಜಿಲ್ಲಾ ಬಹುಜನ ಸಮಾಜ ಪಕ್ಷದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪ್ರವಾಹ ಪೀಡಿತ ತಾಲೂಕುಗಳಲ್ಲಿ ಮತ್ತು ಗ್ರಾಮಗಳಲ್ಲಿ ನೆರೆಯಿಂದ ಉಂಟಾಗಿರುವ ಸಮಸ್ಯೆಯಿಂದಾಗಿ ಬೇಸತ್ತಿರ್ತಕ್ಕಂಥ ಜನರನ್ನು ಗಂಜಿ ಕೇಂದ್ರವನ್ನಾಗಿ ನಿರ್ಮಾಣ ಮಾಡಬೇಕಂತ ಹೇಳಿಸಿಂದ ಜಿಲ್ಲಾ ಬಹುಜನ ಸಮಾಜ ಪಕ್ಷ ಒತ್ತಾಯಿಸ್ತಾ ಇದೆ. ಅದೇ ರೀತಿಯಾಗಿ ಬಹುಜನ ಸಮಾಜ ಪಕ್ಷದ ವತಿಯಿಂದ ಇಂದು ಜಿಲ್ಲಾಧಿಕಾರಿಗೆ ಒಂದು ಮನವಿ ಪತ್ರ ಕೊಡೋದ್ರ ಮುಖಾಂತರ ನಾವು ಏನಪ್ಪ ಅಂತಂದ್ರೆ ಈ ರೀತಿಯಾಗಿ ನಮ್ಮ ಮನವಿ ಪತ್ರವನ್ನು ಕೊಟ್ಟಿರುತ್ತೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು, ಮಿನಿ ವಿಧಾನಸೌಧ, ಕಲಬುರಗಿ. ವಿಷಯ: ಕಲಬುರಗಿ ಜಿಲ್ಲೆಯ ಪ್ರವಾಹ, ಬಿಎಸ್ಪಿ ಜಿಲ್ಲಾ ಘಟಕದಿಂದ ಗಂಜಿ ಕೇಂದ್ರಗಳ ಸ್ಥಾಪನೆಗೆ ಆಗ್ರಹ. ಕಲಬುರಗಿ ಜಿಲ್ಲೆಯಲ್ಲಿ ನಿರಂತರ ಸುರಿಯುತ್ತಿರುವ ಮಳೆಯಿಂದಾಗಿ ಅತಿವೃಷ್ಟಿ, ಸಂಪೂರ್ಣ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ನೆರೆ ರಾಜ್ಯ ಮಹಾರಾಷ್ಟ್ರದಲ್ಲಿ ಸುರಿಯುತ್ತಿರುವ ಮಳೆಯಿಂದಾಗಿ ಭೀಮಾ ಮತ್ತು ಕಾಗಿಣಾ ಮತ್ತು ಅಮರ್ಜಾ ನದಿಗಳು ಉಕ್ಕಿ ಹರಿಯುತ್ತಿರುವುದರಿಂದ ಇದರಲ್ಲಿ ನೀರು ಬಿಡುತ್ತಿರುವುದರಿಂದ.